ಇರಾನ್ ಮತ್ತು ಇಸ್ರೇಲ್ ನಡುವಿನ 12 ದಿನಗಳ ಯುದ್ಧ ಈಗ ನಿಂತು ಹೋಗಿದೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಕದನ ವಿರಾಮಕ್ಕೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮ ಘೋಷಿಸಿದ್ದಾರೆ. ಟ್ರಂಪ್ ಪ್ರಕಾರ ಇರಾನ್ ಮತ್ತು ಇಸ್ರೇಲ್ ನಡುವಿನ ಕದನ ವಿರಾಮ ಮಧ್ಯಪ್ರಾಚ್ಯದಲ್ಲಿ ಶಾಂತಿಯತ್ತ ಒಂದು ಐತಿಹಾಸಿಕ ಹೆಜ್ಜೆಯಾಗಿದೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಕದನ ವಿರಾಮವನ್ನ ಜಾರಿಗೆ ತರಲಾಗಿದೆ ಎಂದು ಮೂಲಗಳು ಹೇಳ್ತವೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಕದನ ವಿರಾಮವನ್ನ ತರುವಲ್ಲಿ ಅಮೆರಿಕ ಮತ್ತು ಕತಾರ್ ಪ್ರಮುಖ ಪಾತ್ರ ವಹಿಸಿವೆ ಅಂತ ಹೇಳಲಾಗುತ್ತೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಕದನ ವಿರಾಮ ಒಪ್ಪಂದ ಹಾಗಾದರೆ ಹೇಗೆ ಸಂಭವಿಸ್ತು? ವಾಸ್ತವವಾಗಿ ಡೊನಾಲ್ಡ್ ಟ್ರಂಪ್ ಅವರ 3 ಅಂಶಗಳ ಸೂತ್ರ ಈ ಇಸ್ರೇಲ್ ಮತ್ತು ಇರಾನ್ ಕದನ ವಿರಾಮವನ್ನ ಸಾಧ್ಯವಾಗಿಸಿದೆ ಅಂತ ಹೇಳಲಾಗುತ್ತೆ. ಇದರ ಅಡಿಯಲ್ಲಿ ಎರಡೂ ದೇಶಗಳು ಮಿಲಿಟರಿ ಕ್ರಮಗಳನ್ನ ನಿಲ್ಲಿಸಲು ಒಪ್ಪಿಕೊಂಡಿವೆ. ಆದಾಗ್ಯೂ ಇರಾನ್ ವಿದೇಶಾಂಗ ಸಚಿವ ಸೈಯದ್ ಅಬ್ಬಾಸ್ ಅರಕ್ಚಿ ಯಾವುದೇ ಔಪಚಾರಿಕ ಒಪ್ಪಂದಕ್ಕೆ ಇನ್ನೂ ಬಂದಿಲ್ಲ. ಆದರೆ ಇಸ್ರೇಲ್ ಬೆಳಗ್ಗೆ 4 ಗಂಟೆಗೆ ದಾಳಿಯನ್ನ ನಿಲ್ಲಿಸಿದ್ರೆ ಇರಾನ್ ಪ್ರತೀಕಾರ ತೀರಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದರ ನಂತರ ಇರಾನ್ ಬೆಳಗ್ಗೆ 4 ಗಂಟೆಯವರೆಗೆ ಕಾರ್ಯಾಚರಣೆ ನಡೆಸಿದೆ ಅಂತ ಸಚಿವರು ತಿಳಿಸಿದ್ದಾರೆ. ಹಾಗಾದ್ರೆ ಡೊನಾಲ್ಡ್ ಟ್ರಂಪ್ ಹೇಳಿದ 3 ಅಂಶಗಳ ಸೂತ್ರವಾದ್ರೂ ಏನು? ಇರಾನ್ ಮೊದಲು ಕದನ ವಿರಾಮ ಘೋಷಿಸುತ್ತೆ. ಟ್ರಂಪ್ ಪ್ರಕಾರ ಎರಡೂ ದೇಶಗಳು ಮೊದಲು ತಮ್ಮ ಅಂತಿಮ ಮಿಲಿಟರಿ ಕ್ರಮಗಳನ್ನ ಪೂರ್ಣಗೊಳಿಸ್ತವೆ. ಇದರ ನಂತರ ಇರಾನ್ ಮೊದಲು 12 ಗಂಟೆಗಳ ಕಾಲ ಕದನ ವಿರಾಮ ಘೋಷಿಸುತ್ತೆ. ಎರಡನೇ ಅಂಶ, ಇರಾನ್ನ 12 ಗಂಟೆಗಳ ಕದನ ವಿರಾಮ ಮುಗಿದ ನಂತರ ಇಸ್ರೇಲ್ನ ಸರದಿ ಆರಂಭವಾಗುತ್ತೆ. ಅಂದ್ರೆ ಇರಾನ್ನ 12 ಗಂಟೆಗಳ ನಂತರ ಇಸ್ರೇಲ್ ಮುಂದಿನ 12 ಗಂಟೆಗಳ ಕಾಲ ಕದನ ವಿರಾಮ ಅನುಸರಿಸಬೇಕು. ಇನ್ನು ಮೂರನೇ ಅಂಶ, ಇರಾನ್ 12 ಗಂಟೆಗಳ ಕಾಲ ಮತ್ತು ಇಸ್ರೇಲ್ 12 ಗಂಟೆಗಳ ಕಾಲ ಕದನ ವಿರಾಮ ಘೋಷಿಸಿದ ನಂತರ, ಅಂದ್ರೆ 24 ಗಂಟೆಗಳ ನಂತರ ಯುದ್ಧ ಕೊನೆಗೊಳ್ಳುತ್ತೆ. ಡೊನಾಲ್ಡ್ ಟ್ರಂಪ್ ಪ್ರಕಾರ 24 ಗಂಟೆಗಳ ನಂತರ ಯುದ್ಧ ಅಧಿಕೃತವಾಗಿ ಅಂತ್ಯಗೊಂಡಿದೆ ಅಂತ ಘೋಷಿಸಲಾಗುತ್ತೆ. ಇನ್ನು ಮೂಲಗಳ ಪ್ರಕಾರ ಇರಾನ್ ಮತ್ತು ಇಸ್ರೇಲ್ ನಡುವಿನ ಕದನ ವಿರಾಮದಲ್ಲಿ ಕತಾರ್ ಕೂಡ ಪ್ರಮುಖ ಪಾತ್ರ ವಹಿಸಿದೆ. ಕತಾರ್ನ Emir Sheikh Tamim bin Hamad Al Thani ಮತ್ತು ಯುಎಸ್ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಇರಾನ್ ಜೊತೆಗಿನ ಮಾತುಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕತಾರ್ ಇರಾನ್ ಅನ್ನ ಕದನ ವಿರಾಮಕ್ಕೆ ಮನವೊಲಿಸಿದೆ. ಆದರೆ ಟ್ರಂಪ್ ಇಸ್ರೇಲ್ಗೆ ಇರಾನ್ ದಾಳಿ ಮಾಡದಿದ್ದರೆ ಅದು ಶಾಂತಿಯನ್ನ ಸಹ ಕಾಪಾಡಿಕೊಳ್ಳುತ್ತೆ ಅಂತ ಭರವಸೆ ಕೊಟ್ರು. ಈ ಮಧ್ಯಸ್ಥಿಕೆ ಎರಡೂ ಕಡೆಯ ನಡುವಿನ ವಿಶ್ವಾಸವನ್ನ ಪುನಃ ಸ್ಥಾಪಿಸಲು ಸಹಾಯಕವಾಗಿದೆ. ಆದಾಗ್ಯೂ ಅಂತಿಮ ನಿರ್ಧಾರವನ್ನ ನಂತರ ತೆಗೆದುಕೊಳ್ಳಲಾಗುವುದು ಅಂತ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ ಕೂಡ ಇನ್ನೂ ಅಧಿಕೃತವಾಗಿ ದೃಢಪಡಿಸಲಿಲ್ಲ. ಆದರೂ ಡೊನಾಲ್ಡ್ ಟ್ರಂಪ್ ಅವರ ಈ ಸೂತ್ರ ಮಧ್ಯಪ್ರಾಚ್ಯದಲ್ಲಿ ಶಾಂತಿಯ ಭರವಸೆಯನ್ನ ಹುಟ್ಟುಹಾಕಿದೆ. ಈ ಕದನ ವಿರಾಮದ ಸುಸ್ಥಿರತೆಯ ಮೇಲೆ ಜಗತ್ತಿನ ಕಣ್ಣಿದೆ.
ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಉತ್ತುಂಗದಲ್ಲಿತ್ತು. ಅಮೆರಿಕ ಬಂಕರ್ ಬಸ್ಟರ್ ಬಾಂಬ್ಗಳಿಂದ ಇರಾನ್ನ ಪರಮಾಣು ನೆಲೆಗಳನ್ನ ನಾಶಪಡಿಸಿದ್ದಲ್ಲದೆ ಸೋಮವಾರ ತಡರಾತ್ರಿ ಟೆಹರಾನ್ನಿಂದ ಕತಾರ್ ಮತ್ತು ಇರಾಕ್ನಲ್ಲಿರುವ ಅಮೆರಿಕನ್ ನೆಲೆಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸಿದಾಗ ಯುದ್ಧ ಹೆಚ್ಚು ಉಗ್ರವಾಗುವ ಭೀತಿ ಹೆಚ್ಚಿಸಿತ್ತು. ಅಲ್ಲದೆ ಅಮೆರಿಕ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧಕ್ಕೆ ಸಂಪೂರ್ಣವಾಗಿ ಧುಮುಕುತ್ತೆ ಎಂದು ಸ್ಪಷ್ಟವಾಗಿತ್ತು. ಅತ್ತ ಕತಾರ್ ಕೂಡ ತನ್ನ ಮೇಲೆ ಇರಾನ್ ನಡೆಸಿದ ಕ್ಷಿಪಣಿ ದಾಳಿಗೆ ಪ್ರತಿಕ್ರಿಯಿಸುವುದಾಗಿ ಹೇಳಿತು. ಆದಾಗ್ಯೂ ಈ ದಾಳಿ ನಡೆದ ಕೆಲವೇ ಗಂಟೆಗಳಲ್ಲಿ ಸಂಪೂರ್ಣ ವಾತಾವರಣವೇ ಬದಲಾಗಿ ಹೋಗಿದೆ. ಒಂದ್ ಕಡೆ ಈ ಯುದ್ಧ ಇಡೀ ಮಧ್ಯಪ್ರಾಚ್ಯವನ್ನ ಆವರಿಸುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ರಷ್ಯಾ ಮತ್ತು ಚೀನಾ ಭಾಗಿಯಾಗೋದ್ರೊಂದಿಗೆ ಮೂರನೇ ಮಹಾಯುದ್ಧದ ಆರಂಭದ ಬಗ್ಗೆ ಅನೇಕ ಜನ ಭಯವನ್ನ ವ್ಯಕ್ತಪಡಿಸಿದ್ರು. ಆದರೆ ಈ ನಡುವೆ ಯುದ್ಧವನ್ನ ಇದ್ದಕ್ಕಿದ್ದಂತೆ ನಿಲ್ಲಿಸುವುದಾಗಿ ಘೋಷಿಸಲಾಯಿತು. ಇರಾನ್ ಮತ್ತು ಇಸ್ರೇಲ್ ನಡುವೆ ಕದನ ವಿರಾಮದ ಕುರಿತು ಒಪ್ಪಂದವನ್ನ ಮಾಡಿಕೊಂಡಿರುವುದಾಗಿ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಉತ್ತುಂಗದಲ್ಲಿದ್ದಾಗ ಮತ್ತು ಎರಡೂ ದೇಶಗಳು ಪರಸ್ಪರ ಕ್ಷಿಪಣಿ ದಾಳಿಗಳನ್ನ ಪ್ರಾರಂಭಿಸುತ್ತಿದ್ದಾಗ ಯುದ್ಧ ಏಕಾಏಕಿ ಹೇಗೆ ನಿಂತಿತು ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಹಾಗಾದ್ರೆ ಆ ಎರಡೂ ದೇಶಗಳು ಕದನ ವಿರಾಮಕ್ಕೆ ಹೇಗೂ ಒಪ್ಪಿಕೊಂಡ್ವು? ಇರಾನ್ ಸೋಮವಾರ ತಡರಾತ್ರಿ ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಿತು. ಕತಾರ್ನಲ್ಲಿರುವ ಅಮೆರಿಕದ ನೆಲೆ ಅಲ್ ಒದಾಯ್ದ ಮೇಲೆ 6 ಕ್ಷಿಪಣಿಗಳನ್ನ ಹಾರಿಸ್ತು. ಆದಾಗ್ಯೂ ಎಲ್ಲ ಕ್ಷಿಪಣಿಗಳನ್ನ ತಡೆ ಹಿಡಿಯಲಾಯಿತು ಮತ್ತು ಯಾವುದೇ ಸಾವು ನೋವುಗಳು ಸಂಭವಿಸಲಿಲ್ಲ ಅಂತ ಕತಾರ್ ಹೇಳಿಕೊಂಡಿದೆ. ಇನ್ನು ಕೆಲವೇ ಗಂಟೆಗಳ ನಂತರ ಕತಾರ್ ಪ್ರಧಾನಿ Sheikh Mohammed bin Abdul Rahman Al Thani ಟೆಹರಾನ್ಗೆ ಕರೆ ಮಾಡ್ತಾರೆ. ಅವರು ಅಮೆರಿಕದ ಕದನ ವಿರಾಮ ಪ್ರಸ್ತಾವನೆಗೆ ಇರಾನ್ನ ಒಪ್ಪಿಗೆಯನ್ನ ಪಡೆದುಕೊಂಡ್ರು. ಈ ಫೋನ್ ಕರೆಯನ್ನ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಕೋರಿಕೆಯ ಮೇರೆಗೆ ಮಾಡಲಾಯಿತು. ಅವರು ಸ್ವತಃ ಕತಾರಿ ಅಮೀರ್ಗೆ ಕರೆ ಮಾಡಿ ಇಸ್ರೇಲ್ ಒಪ್ಪಂದಕ್ಕೆ ಸಿದ್ಧವಾಗಿದೆ, ಇರಾನ್ಗೆ ಮಾತ್ರ ಮನವರಿಕೆ ಮಾಡಿಕೊಡಬೇಕು ಅಂತ ಹೇಳಿದ್ರು. ಟ್ರಂಪ್ ಸ್ವತಃ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರೊಂದಿಗೆ ಮಾತನಾಡಿ ಕದನ ವಿರಾಮವನ್ನ ಸರಿಪಡಿಸಿದ್ರು ಎಂದು ಶ್ವೇತಭವನದ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸುತ್ತಾರೆ. ಇರಾನ್ ಮತ್ತೆ ದಾಳಿ ಮಾಡದಿದ್ರೆ ಇಸ್ರೇಲ್ ಕೂಡ ದಾಳಿ ಮಾಡೋದಿಲ್ಲ ಅನ್ನೋ ಷರತ್ತು ವಿಧಿಸಲಾಗಿದೆ. ಈ ಮಧ್ಯೆ ಟ್ರಂಪ್ ಅವರ ತಂಡ ಇರಾನಿನ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿತ್ತು. ಇದರಲ್ಲಿ ಅಮೆರಿಕ ಉಪಾಧ್ಯಕ್ಷ ಜೆಡಿ ವಾನ್ಸ್, ವಿದೇಶಾಂಗ ಸಚಿವ ಮಾರ್ಕೊ ರೂಬಿಯಾ, ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಸೇರಿದ್ದಾರೆ. ಎಲ್ಲ ಪಕ್ಷಗಳು ತಮ್ಮ ಕಾರ್ಯಾಚರಣೆಗಳನ್ನ ಪೂರ್ಣಗೊಳಿಸಿದ ನಂತರ ಕದನ ವಿರಾಮ ಪ್ರಾರಂಭ ಆಗುತ್ತೆ. 12 ಗಂಟೆಗಳ ನಂತರ ಎರಡೂ ಶಾಂತವಾಗ್ತವೆ. 24 ಗಂಟೆಗಳ ನಂತರ ಯುದ್ಧ ಮುಗಿದಿದೆ ಅಂತ ಪರಿಗಣಿಸಲಾಗುತ್ತೆ ಎಂದು ಟ್ರಂಪ್ ಟ್ರೂತ್ ಸೋಷಿಯಲ್ನಲ್ಲಿ ಬರೆದಿದ್ದಾರೆ. ಇದು ಕಾರ್ಯಾಚರಣೆಯ ವಿರಾಮ ಅಂತ ವಿಶ್ಲೇಷಕರು ನಂಬ್ತಾರೆ. ಅಂದ್ರೆ ಎರಡು ದೇಶಗಳಿಗೆ ತಮ್ಮ ಅಂತಿಮ ಮಿಲಿಟರಿ ಕಾರ್ಯಗಳನ್ನು ಪೂರ್ಣಗೊಳಿಸುವುದಕ್ಕೆ ಅವಕಾಶ ನೀಡಲಾಯಿತು. ಇದರಿಂದಾಗಿ ಕದನ ವಿರಾಮವನ್ನ ಗೌರವಾನ್ವಿತ ರೀತಿಯಲ್ಲಿ ಜಾರಿಗೆ ತರಬಹುದು. ಡೊನಾಲ್ಡ್ ಟ್ರಂಪ್ ಇರಾನ್ ಮತ್ತು ಇಸ್ರೇಲ್ ನಡುವೆ ಒಪ್ಪಂದವನ್ನ ಘೋಷಿಸಿರಬಹುದು. ಆದರೆ ಎರಡೂ ರಾಷ್ಟ್ರಗಳಲ್ಲಿನ ಪರಿಸ್ಥಿತಿ ಇನ್ನೂ ಉದ್ವಿಗ್ನ. ಇಸ್ರೇಲಿ ಸೈನ್ಯ ನಾಗರಿಕರಿಗೆ ಟೆಹರಾನ್ನ ಕೆಲವು ಪ್ರದೇಶಗಳಿಂದ ಹೊರಹೋಗುವಂತೆ 2 ಬಾರಿ ಎಚ್ಚರಿಕೆ ನೀಡಿದೆ. ಅದೇ ಸಮಯದಲ್ಲಿ ದಕ್ಷಿಣ ಗೋಲನ್ ಹೈಟ್ಸ್ನಲ್ಲಿ ಡ್ರೋನ್ಗಳು ಅಥವಾ ವಿಮಾನಗಳ ಬೆದರಿಕೆಯ ಬಗ್ಗೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಮತ್ತೊಂದು ಕಡೆ ಇಸ್ರೇಲ್ ಟೆಹರಾನ್ನ ಎವಿನ್ ಜೈಲು ಮತ್ತು ಇತರ ಸರ್ಕಾರಿ ನೆಲೆಗಳನ್ನ ಸಹ ಗುರಿಯಾಗಿಸಿಕೊಂಡಿದೆ. ಇದು ಇರಾನಿನ ಶಕ್ತಿಯ ಬೇರುಗಳನ್ನ ಅಲುಗಾಡಿಸುವ ಉದ್ದೇಶ ಹೊಂದಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಶಾಂತಿ ಶಾಶ್ವತವಾಗುತ್ತೋ ಅಥವಾ 12 ದಿನಗಳ ಯುದ್ಧಕ್ಕೆ ವಿರಾಮವೇ ಅನ್ನುವುದನ್ನ ಕಾದು ನೋಡಬೇಕಷ್ಟೆ.